ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿಯಾದ ಗೋಕರ್ಣ ಕ್ಷೇತ್ರದಲ್ಲಿದ್ದೇವೆ. ಇಲ್ಲಿಗೆ ನಾವು ಬಂದಿರೋದು ಇಲ್ಲಿನ ಪುರೋಹಿತರಾದ ನಾಗಭೂಷಣ್ ಭಟ್ ಅವರನ್ನು ಭೇಟಿಯಾಗೋಕೆ. ನಾಗಭೂಷಣ್ ಭಟ್ ಅವರು ನಾರಾಯಣ ಬಲಿ, ಪಿಂಡ ಪ್ರದಾನ ಅಂತ ಅನೇಕ ಪೂಜೆಗಳನ್ನು ಮಾಡಿಸಿಕೊಡ್ತಾರೆ. ಬನ್ನಿ, ಅವರನ್ನೇ ಭೇಟಿಯಾಗಿ ಅವರು ಮಾಡುವಂಥ ಪೂಜೆಯ ವಿವರವನ್ನು ತಿಳ್ಕೊಳ್ಳೋಣ. ಹಾಗೆ ಸಾಧ್ಯವಾದರೆ ಅವರು ನಡೆಸುವ ಪೂಜೆಗಳನ್ನು ನೇರವಾಗಿ ನೋಡಿ ಅದರ ವಿವರವನ್ನು ತಿಳ್ಕೊಳ್ಳೋಣ. ಬನ್ನಿ ಸ್ನೇಹಿತರೆ. ನಮಸ್ಕಾರ ಭಟ್ರು.
ನಮಸ್ಕಾರ.
ಮತ್ತೆ ನಿಮ್ಮ ಪರಿಚಯವನ್ನು ಹೇಳ್ಕೊಡ್ತೀರಿ?
ನಮ್ಮ ಪರಿಚಯ ನಾಗಭೂಷಣ ಭಟ್, ಗೋಕರ್ಣ ಕ್ಷೇತ್ರದ ಪುರೋಹಿತರಲ್ಲಿ ನಾನು ಒಬ್ಬ.
ಮತ್ತೆ ಇಲ್ಲಿ ನೀವು ಯಾವ್ಯಾವ ರೀತಿಯ ಪೂಜೆಯನ್ನು ಮಾಡಿಕೊಡ್ತೀರಿ?
ಇಲ್ಲಿ ಗೋಕರ್ಣ ಕ್ಷೇತ್ರದಲ್ಲಿ ಮೋಕ್ಷ ನಾರಾಯಣ ಬಲಿ ಹಾಗೂ ಆಶ್ಲೇಷ ಬಲಿ, ಸರ್ಪದೋಷಕ್ಕೆ ಆಶ್ಲೇಷ ಬಲಿ ಮಾಡಿಸ್ಕೊಡ್ತೇನೆ. ಮದುವೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಇದ್ದರೆ ಕುಂಭ ವಿವಾಹ, ಕದಲಿ ವಿವಾಹ ಹಾಗೂ ರುದ್ರಾನುಷ್ಠಾನ ಇದ್ದರೆ ಮಹಾರುದ್ರ, ಶತರುದ್ರ, ಹೀಗೆ ನಾನಾ ರೀತಿಯಾದಂಥ ಪೂಜೆಯನ್ನು ಮಾಡಿಸ್ಕೊಡ್ತೇನೆ.
ಇದನ್ನ ನೀವು ಒಬ್ಬರೇ ಮಾಡ್ತೀರಾ ಮತ್ತೆ ನಿಮ್ಮ ಬ್ರಾಹ್ಮಣರು ಯಾರು ಇದ್ದಾರಾ?
ಇಲ್ಲ, ನಾವೊಬ್ಬನೇ ಮಾಡ್ತೇನೆ. ನಮ್ಮ ಕುಟುಂಬದವರು 35 ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರೆ. ನಾನು ಈಗ 10 ವರ್ಷಗಳಿಂದ ಮಾಡ್ಕೊತ ಬರ್ತಾ ಇದ್ದೇನೆ.
ಅಮ್ಮ, ನೀವು ಅರಿಶಿಣ ತಗೊಳ್ಳಿ, ಕುಂಕುಮ ತಗೊಳ್ಳಿ, ಸ್ವಲ್ಪ ಕ್ಷೀರಸಮುದ್ರಾಯ ನಮಃ, ಶ್ವೇತದ್ವೀಪಾಯ ನಮಃ, ಮಣಿಮಂಟಪಾಯ ನಮಃ, ರತ್ನವಿಭಾಸನಾಯ ನಮಃ, ದೇವತಾಮನಾಯ ಧರ್ಮಾಯ ನಮಃ, ಜ್ಞಾನಾಯ ನಮಃ, ವೈರಾಗ್ಯಾಯ ದುರ್ಗತಿಗತಸ್ಯ ಪ್ರೇತಸ್ಯ ಮೋಕ್ಷತ್ವರಪ್ರಾಪ್ತಿರ್ಥಂ ಆವಾಹನೋಪತಿಷ್ಠತು. ಯಾಕೆ ಅಂತಂದ್ರೆ
ಈಗ ನೀವು ಕೆಲವೊಂದು ಪೂಜೆ ಹೇಳಿದ್ರಲ್ಲ, ಅದರ ಹೊರತಾಗಿ ಮತ್ತೆ ಯಾವ್ಯಾವ ಪೂಜೆಯನ್ನು ಮಾಡ್ಕೊಡ್ತೀರಿ?
ಈಗ ಸರ್ಪದೋಷ ಸಂಬಂಧಪಟ್ಟಿರ್ತಕ್ಕಂಥದ್ದು ಆಶ್ಲೇಷ ಬಲಿ, ಸರ್ಪ ಸಂಸ್ಕಾರ, ಕಡೆಗೆ ಕುಂಭ ವಿವಾಹ, ಕದಲಿ ವಿವಾಹ, ಕಡೆಗೆ ರುದ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಇದ್ದರೆ ಮಹಾರುದ್ರಾನುಷ್ಠಾನ, ಶತರುದ್ರಾನುಷ್ಠಾನ ಇದನ್ನೆಲ್ಲ ಮಾಡಿಸ್ಕೊಡ್ತೀನಿ.
ವಿಘ್ನೇಶಾಯ ನಮೋ ನಮಃ.
ವಿಘ್ನೇಶಾಯ ನಮೋ ನಮಃ.
ವಿನಾಯಕಾಯ ವೈತುಭ್ಯಂ ವಿಕೃತಾಯ ನಮೋ ನಮಃ.
ವಿನಾಯಕಾಯ ವೈತಭ್ಯಂ ವಿಕೃತಾಯ ನಮೋ ನಮಃ.
ಪ್ರಾರ್ಥನಾ ಸಮರ್ಪಯಾಮಿ.
ಪ್ರಾರ್ಥನಾ ಸಮರ್ಪಯಾಮಿ.
మనసులో ఏం ప్రార్థన ఉందో ఆ ప్రార్థన చేసుకోండి.
ಮೋಕ್ಷ ಬಲಿ ಪೂಜೆ ಅಂತಂದರೆ ಸಂಕಲ್ಪ ಕಲಶ ಪೂಜೆ, ತ್ರಿಪಿಂಡಿ ಶ್ರಾದ್ದ, ಪ್ರೇತ ಆವಾಹನೆ, ಪಿತೃತರ್ಪಣ, ಕಡೆಗೆ ಜ್ಞಾನಬಲಿ ಹೋಮ, ತಿಲಹೋಮ.
ಏನು ನಾವು ಯಾವ ಕೆಲಸಕ್ಕೆ ಬಂದಿದ್ದೇವೋ ಆ ಕೆಲಸವನ್ನು ಮಾಡುವ ಬಗ್ಗಾಗಿ ಸಂಕಲ್ಪ. ನಾವು ಹೇಗೆ ನಮ್ಮ ಮನೆ ಕಟ್ಟಲಿಕ್ಕೆ ಹೋಗ್ತಾರೆ, ಅಲ್ಲಿ ಏನು ಮಾಡ್ತಾರೆ, ಅರ್ಜಿಯನ್ನು ಕೊಡ್ತಾರೆ, ನಾವು ಈ ಈ ರೀತಿಯಾಗಿ ಮನೆ ಕಟ್ತೇವೆ, ಅದಕ್ಕಾಗಿ ನಮ್ಮ ಪರ್ಮಿಷನ್ ಕೊಡಿ ಅಂತ ತಗೊಳ್ತೇವಲ್ವ. ಅದೇ ರೀತಿಯಾಗಿ ಇಲ್ಲಿ ದೇವಸ್ಥಾನಕ್ಕೆ ನಾವು ಬಂದಿದ್ದೇವೆ. ಈಗ ನಾವು ಮಾಡುವಂಥ ಕಾರ್ಯ ಏನು? ಮೋಕ್ಷ ನಾರಾಯಣ ಬಲಿ ತ್ರಿಪಿಂಡಿ ಶ್ರಾದ್ದ. ಮೋಕ್ಷ ಅಂದರೆ ಏನು? ಮೊದಲು ಮೋಕ್ಷ ಅಂದರೆ ಮುಕ್ತಿ. ತೀರೋಗ್ತಾರೆ ಪ್ರತಿಯೊಬ್ಬರು. ತೀರೋದವರು ಮೂರು ಕುಟುಂಬಗಳು ಯಾವ್ಯಾವ ರೀತಿಯಲ್ಲಿ ಸಾಯ್ತಾರೆ ಅಂತಂದರೆ, ವಯಸ್ಸಾಗಿ ಹೋಗಿ ತೀರೋದವರು ಬೇರೆ. ಅದು ವಯಸ್ಸಾಗಿ ತೀರೋದವರು ಅಂತಂದರೆ ಅವರು ದೇವರ ಲೆಕ್ಕ. ಯಾಕೆ ಅಂದರೆ ಅವರು ಪುಣ್ಯವನ್ನು ಮಾಡಿರ್ತಾರೆ, ಅದಕ್ಕಾಗಿ ಜೀವನದಲ್ಲಿ ಎಲ್ಲವನ್ನು ನೋಡಿಕೊಂಡು ಹೋಗ್ತಾರೆ. ಇನ್ನು ಕೆಲವರು ಪಾಪಗಳನ್ನು ಮಾಡಿರ್ತಾರೆ, ಅವರು ಅರ್ಧ ಆಯುಷ್ಯದಲ್ಲಿ ಹೋಗ್ತಾರೆ. ಈ ಜನ್ಮದಲ್ಲಿ ಮಾಡಿದ್ದು ಅಂತಲ್ಲ, ಹೇಗೆ ನಮಗೆ ಪೂರ್ವಜರು ಹಣ ಮಾಡಿದ ಗಂಟು ಸಿಗುತ್ತೋ ಅದೇ ರೀತಿಯಾಗಿ ಹಿಂದೆ ಅವರು ಮಾಡಿದ ಪಾಪಗಳು.
ಯಾರೋ ಭಟ್ಟ ಕಳಿಸಿದ್ದಾರೆ, ಯಾವ ಪೂಜೆ ಮಾಡಿಸ್ತಾ ಇದ್ದೀರಿ, ಯಾತಕ್ಕೋಸ್ಕರ ಮಾಡಿಸ್ತಾ ಇದ್ದೀರಿ, ನೀವು ಏನು ಪ್ರಾಬ್ಲಮ್ ಇದೆ ಅಂತೇಳಿ ಕೇಳ್ತೀವಿ. ಅವಾಗ ಅವ್ರು ಹೇಳ್ತಾರೆ, ಭಟ್ರೆ ಇಲ್ಲ, ನಮಗೆ ಉದ್ಯೋಗದಲ್ಲಿ ಯಶಸ್ಸು ಕಾಣ್ತಾ ಇಲ್ಲ, ಹಾಗೂ ಮನೆಗಳಲ್ಲಿ ತುಂಬ ತೊಂದರೆಗಳಿದೆ, ಕಡೆಗೆ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ತೊಂದರೆಗಳಿದೆ, ಹಾಗೂ ಮಗನಿಗೆ ಗಂಡು ಸಿಗ್ತಾ ಇಲ್ಲ, ಮಗಳಿಗೆ ಗಂಡು ಸಿಗ್ತಾ ಇಲ್ಲ, ಹಿಂಗೆ ತುಂಬ ರೀತಿಯಾದಂಥ ತೊಂದರೆ ಬರ್ತಾ ಇದೆ ಅಂತ ಹೇಳ್ತಾರೆ. ಅವಾಗ ಈ ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಅಂದರೆ ಇಂಥ ಸಮಸ್ಯೆಗೆ ಇಂಥ ಪೂಜೆ ಅಂತ ಉಂಟಾ?
ಹಾ, ಇದೆ. ಈಗ ಸರ್ಪದೋಷ ಅಂತೇಳಂದ್ರೆ ಮನೆಗಳಲ್ಲಿ ಸರ್ಪನ ಹೊಡೆದಿದ್ದಾಗಿರ್ಬೋದು, ಅಥವಾ ಸುಟ್ಟದ ಆಗಿರ್ಬೋದು, ಅದನ್ನ ಕಂಡಿದ್ರೆ ಇದರಿಂದ ಆಗಿರ್ಬೋದು. ಇದಕ್ಕೆ ಆಶ್ಲೇಷ ಬಲಿಯನ್ನು ಮಾಡಿಸ್ತೇವೆ ಜಾತಕದಲ್ಲಿ ಸರ್ಪದೋಷ ಇದ್ರೆ. ಕಡೆಗೆ ಪಿತೃದೋಷ ಇದ್ರೆ ಪಿತೃಪೂಜೆಯನ್ನು ಮಾಡಿಸ್ಕೊಳ್ತೇವೆ.
ಈಗ ಕೆಲವರು ಬಂದು ನಂಗೆ ಹಿಂಗೆ ಸಮಸ್ಯೆ ಅಂತ ಹೇಳ್ತಾರೆ, ಅದಕ್ಕೆ ಇಂಥದೇ ಕಾರಣ ಅಂತ ಹೇಳಿ ನೀವು ಹೇಳ್ತೀರಾ?
ಹೌದು, ಇಂಥದೇ ಕಾರಣ ಇದೆ ಅಂತ ಅಂದ್ರೆ ಅವರ ಪುರೋಹಿತರಲ್ಲಿ ಕೇಳ್ಕೊಂಡು ಬಂದಾಗ ನಮಗೆ ಫೋನ್ ಮಾಡ್ತಾರೆ. ಫೋನ್ ಮಾಡ್ಕೊಂಡ್ಬಿಟ್ಟು ಭಟ್ರೆ ಗೋಕರ್ಣ ಕ್ಷೇತ್ರದಲ್ಲಿ ನಾವು ಪಿತೃದೋಷ ಪೂಜೆ ಮಾಡಿಸ್ಬೇಕು ಅಂತಿದ್ದೀವಿ ಅಂತ ಹೇಳ್ತಾರೆ. ಸರಿ ಅಂತ ಹೇಳ್ತೇನೆ. ಕಡೆಗೆ ಈ ಪೂಜೆ ಮಾಡೋದ್ರಿಂದ ನಮಗೆ ಚಲೋದಾಗತ್ತ ಅಂತ ಕೇಳ್ತಾರೆ.
ಗೋದಾವರಿ, ಸರಸ್ವತಿ, ನರ್ಮದೆ, ಸಿಂಧು, ಕಾವೇರಿ ಜಲೇಸ್ಮಿನ್ ಧ್ಯಾನ್ವಿತಂ ಪಂಚಾಮೃತಂ ಗ್ರಹಾಣೇದಂ ಜಗನ್ನಾಥ ನಮೋ. ಅಮಿಯ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಗಂಗಾ ಶಿವ ಪಾರ್ವತಿ ಗಂಗಾ.
ಅಂದ್ರೆ ನಾವು ಮಾಡಿರ್ತಕ್ಕಂಥ ಪೂಜೆನ ಪರ್ಫೆಕ್ಟಾಗಿ ಮಾಡ್ಕೊಡ್ತೀವಿ. ಮಾಡೋದು ಒಂದೇ ಪೂಜೆ ಆದರೂ ಕೂಡ ಪರ್ಫೆಕ್ಟಾಗಿ ಮಾಡ್ಕೊಡ್ತೇವೆ, ಚಲೋ ರೀತಿ ಮಾಡಿಸ್ಕೊಡ್ತೇವೆ. ಒಂದು ಪಾರ್ಟಿಗಳು ಮಾಡಿರ್ತಕ್ಕಂಥ ಪೂಜೆಗಳಿಂದ ಅವರಿಗೆ ಖುಷಿಯಾಗಿದೆ. ಖುಷಿ ಆಗ್ಬಿಟ್ಟು ಹೋಗ್ಬಿಟ್ಟು ಇಲ್ಲ ಈ ಪೂಜೆ ಮಾಡ್ಕೊಡ್ತಕ್ಕ ಬಟ್ಟೆ ಚಲೋ ಮಾಡಿಸ್ಕೊಟ್ಟಿದ್ದಾರೆ, ನಮ್ಗೆ ಖುಷಿಯಾಗಿದೆ, ಸಂತೋಷ ಆಗಿದೆ, 100ಕ್ಕೆ 100% ಅವ್ರಿಗೆ ಸಕ್ಸಸ್ ಆಗೇ ಆಗತ್ತೆ, ಆಗ್ಲೇಬೇಕು.
ಈಗ ಅವರು ಅವರ ಪೂಜಾರಿಗಳಲ್ಲಿ ಕೇಳಿರಲ್ಲ, ಈಗ ನಿಮ್ಮಲ್ಲೇ ನೇರವಾಗಿ ಬಂದು ಕೇಳಿ ನಮ್ಗೆ ಹಿಂಗೆ ಇಂಥ ಒಂದು ಸಮಸ್ಯೆ ಇದೆ ಅಂತವಾಗ ನೀವು ಅವರಿಗೆ ಹೇಳ್ತೀರಾ ಪರಿಹಾರ?
ಇಲ್ಲ ಅಂದ್ರೆ ಅವರವರ ಪುರೋಹಿತರ ಅಥವಾ ಯಾರು ಹಿಂಗೆ ಜ್ಯೋತಿಷ್ಯಗಳನ್ನ ಕೇಳ್ಕೊಂಡು ಬಂದಾಗ ನಾನು ಮಾಡಿಸ್ಕೊಡ್ತೇನೆ.
ನೀವು ಇಲ್ಲಿ ಜ್ಯೋತಿಷ್ಯದ ಪ್ರಕಾರ ಅವರಿಗೇನು ಹೇಳೋದಿಲ್ಲ?
ಇಲ್ಲ, ನಾ ಜ್ಯೋತಿಷ್ಯ ಪ್ರಕಾರ ಅಂತ ಹೇಳೋದಿಲ್ಲ. ಅವ್ರು ಯಾರನ್ನ ಆದ್ರೂ ಫೋನ್ ಮಾಡ್ಕೊಂಡ್ಬಿಟ್ಟು ಇಲ್ಲ ಹಿಂಗೆ ಹೇಳಿದ್ದಾರೆ ನಮಗೆ ಗೋಕರ್ಣ ಕ್ಷೇತ್ರಕ್ಕೆ ಹೋಗಿ ಮಾಡಿಸ್ಕೊಂಡ್ ಬನ್ನಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ಅವಾಗ ನಮಗೆ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅಥವಾ ಕಾಲ್ ಮಾಡಿಬಿಟ್ಟು ಹೇಳ್ತಾರೆ ಏನು ಅಂತ ಕೇಳಿಬಿಟ್ರೆ ಹಿಂಗೆ ಹಿಂಗೆ ಸಮಸ್ಯೆ ಇದೆ, ಈ ರೀತಿ ಪಿತೃದೋಷ ಸರ್ಪದೋಷ ಇದೆ, ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರೆ ಹೌದು ಮಾಡಿಸ್ಕೊಡ್ತೀನಿ ಬನ್ನಿ ಅಂತ ಹೇಳ್ತೀನಿ.
ಭಟ್ರು, ಈಗ ಪೂಜೆಯನ್ನ ಹೇಗ್ ಮಾಡ್ತೀರಿ, ಹೆಂಗ್ ಹೆಂಗ್ ಮಾಡ್ತೀರಾ ಅಂತ ಒಂದು ಸ್ವಲ್ಪ ಹೇಳ್ತೀರಿ?
ಪೂಜೆಗಳನ್ನ ಫಸ್ಟು ಪಾರ್ಟಿನ ಕರ್ಕೊಂಡ್ಬಂದ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡಿಸೋದು. ಪ್ರಾರ್ಥನೆ ಅಂದ್ರೆ ಏನು? ಈ ಪೂಜೆ ಯಾತಕ್ಕೋಸ್ಕರ ಮಾಡ್ತಾ ಇದ್ದೀರಿ, ಏನಕ್ಕೋಸ್ಕರ ಮಾಡ್ತಾ ಇದ್ದೀರಿ, ಯಾವ ತೊಂದರೆಗಳಿದೆ ಎಲ್ಲ ಕೇಳ್ತೀವಿ. ಅವಾಗ ಹೇಳ್ತಾರೆ ಇಲ್ಲ ನಮಗೆ ಜಾತಕದಲ್ಲಿ ಪಿತೃದೋಷ ಇದೆ. ಒಬ್ರು ಪುರೋಹಿತರ ಹತ್ರ ಕೇಳಿದಾಗ ಇಲ್ಲ ಪಿತೃದೋಷ ಇದೆ, ಗೋಕರ್ಣಕ್ಕೆ ಹೋಗಿ ಮಾಡಿಸ್ಕೊಂಡ್ ಬನ್ನಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ಆ ಪ್ರಕಾರ ನಿಮ್ಮನ್ನ ಫೋನ್ ಮಾಡಿಲ್ಲ ಭಟ್ರೆ ಹಿಂಗೆ ಹಿಂಗಿದೆ ಪಿತೃದೋಷ ಇದೆ, ಅದಕ್ಕೋಸ್ಕರ ಗೋಕರ್ಣ ಕ್ಷೇತ್ರಕ್ಕೆ ನಿಮ್ಮನ್ನ ಫೋನ್ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಅವರಿಗೆ ಕೂರಿಸ್ಬಿಟ್ಟು ಗಣಪತಿ ಪೂಜೆ, ಸಂಕಲ್ಪ, ಕಲಶ ಪೂಜೆ, ದೇವತಾ ಆವಾಹನೆ, ಕಡೆಗೆ ಭಸ್ಮ ಗೋಮಯ ಮೃತ್ತಿಕಾ ಸ್ನಾನ, ಕುಟುಂಬದಲ್ಲಿ ತೀರೋಗಿರ್ತಕ್ಕಂಥ ಹೆಸರು ಹೇಳ್ಕೊಂಡ್ಬಿಟ್ಟು ಪ್ರೇತ ಆವಾಹನೆಯನ್ನ ಮಾಡಿಸೋದು, ಕಡೆಗೆ ಪಿತೃತರ್ಪಣ ಅಂತ ಹೇಳ್ತಾರೆ. ಪಿತೃತರ್ಪಣವನ್ನು ಮಾಡಿಸ್ಬಿಟ್ಟು ಕಡೆ ತ್ರಿಪಿಂಡಿ ಶ್ರಾದ್ದಾದಿಗಳನ್ನ ಮಾಡಿಸ್ಬಿಟ್ಟು ನಂತರ ಬ್ರಾಹ್ಮಣ ಮುಖಾಂತರದಿಂದ ಮಂತ್ರಘೋಷವನ್ನು ಹೇಳಿಸಿ
ವಿಷ್ಣವೇ ನಮಃ. ಮಧುಸೂದನಾಯ ನಮಃ. ದಧಿ ಮಧು ಪಂಚಾಮೃತ ಹಾಗೆ ಬಿಟ್ಬಿಡಿ. ಈಗ ಮಂಗಳ ನೀರಾಜನ ದೀಪಂ ಪ್ರತಿಷ್ಠತೋ. ಇವಾಗ ಅಲ್ಲಿ ಹಾಕಿ, ಅಲ್ಲಿ ಹಾಕಿ, ಇಲ್ಲ ಹಾಕಿ ಅಷ್ಟು ದಧಿ ಮಧು ಪಂಚಾಮ್ ಹೀಗೆ ಫುಲ್ ಇಟ್ಕೊಳ್ಬೇಕು. ಹಿತವಾಡದೇಭ್ಯೋ ನಮಃ, ಪ್ರೇತವಾಡದೇಭ್ಯೋ ನಮಃ, ತೃಪ್ತಿರಸ್ತು. ಇಲ್ಲಿ 12 ಸಲ ಕೇಶವಾಯ ನಮಃ, ಕೇಶವಂ ತೃಪ್ಯಂ, ನಾರಾಯಣಾಯ ನಮಃ, ನಾರಾಯಣ ಮಾಧವಾಯ ನಮಃ, ಮಾಧವಂ. ನಾರಾಯಣ ಬಲಿ ಹೋಮವನ್ನು ಮಾಡಿದ್ದಾರೆ. ಈಗ ಪಿಂಡ ಪ್ರದಾನವನ್ನು ಮಾಡಿದ್ದೇವೆ. ಮಾಡಿದಂಥ ಸೇವೆಯಿಂದ ಅವರು ಸಂತುಷ್ಟರಾಗಬೇಕು. ಹೇಗೆ ಹೊಟ್ಟೆ ತುಂಬದವನು ಆಶೀರ್ವಾದ ಮಾಡ್ತಾನೋ ಅದೇ ರೀತಿಯಾಗಿ ಆ ಪಿತೃಗಳಿಗೆ ಊಟ ಹಾಕಿದ ಮೇಲೆ ಆ ಪಿತೃಗಳ ಆಶೀರ್ವಾದದಿಂದ ಮುಂದೆ ಇವ್ರ ಕುಟುಂಬಕ್ಕೆ ಒಳ್ಳೆಯದಾಗಬೇಕು. ಎಲ್ಲೇ ಜ್ಯೋತಿಷ್ಯರ ಹತ್ರ ಹೋಗಲಿ, ಯಾವುದೇ ಒಂದು ಭಟ್ರ ಹತ್ರ ದೇವ್ರ ಹತ್ರ ಎಲ್ಲೇ ಹೋದರೂ ಸಹ ಮಾಡಿದಂತಹ ಕಾರ್ಯ ಒಳ್ಳೆಯದಾಗಿದೆ, ಆ ಪಿತೃಗಳಿಗೆಲ್ಲ ಮುಕ್ತಿ ಆಗಿದೆ ಅಂತ ನಮಗೆ ಉತ್ತರ ಸಿಗಬೇಕು. ಅದರಂತೆಯೇ ಕುಟುಂಬಕ್ಕೂ ಒಳ್ಳೆಯದಾಗಬೇಕು. ಮಾಡುವಂಥ ಉದ್ಯೋಗದಲ್ಲಿ ಅವರು ಯಶಸ್ಸು, ಅವರ ಹೆಂಡತಿಗೆ ಮಾನಸಿಕವಾದಂಥ ನೆಮ್ಮದಿ, ಮಗ ವಿದ್ಯಾವಂತನಾಗಿ ಕೀರ್ತಿವಂತನಾಗಿ ಬಾಳೆ ಬೆಳಗಬೇಕು, ಒಳ್ಳೆಯದಾಗಬೇಕು ಅಲ್ವಾ? ಹಾಕ್ಬಿಡಿ. ಪ್ರಾರ್ಥನಾ ಮುಪತಿಷ್ಠತು. 3 ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿ.
ಆನಂತರ ಯಜಮಾನರ ಕೈಯಿಂದ ನರಬಲಿ ಹೋಮವನ್ನು ಮಾಡಿಸುತ್ತೇವೆ. ಕಡೆಗೆ ಬ್ರಾಹ್ಮಣ ಮುಖಾಂತರದಿಂದ ತಿಲಹೋಮ ಮಾಡಿಸುತ್ತೇವೆ. ತಿಲಹೋಮ ಅಂತಂದ್ರೆ ಜನ್ಮ ಜನ್ಮಾಂತರ ಪಾಪಗಳಿದ್ರೆ ಎಲ್ಲದೂ ಪರಿಹಾರ ಆಗ್ಬೇಕು. ಈಗ ಜಾತಕದಲ್ಲಿ ಏನು ದೋಷ, ಪಿತೃದೋಷ ಅಂತ ಇದೆಯಲ್ಲ, ಎಲ್ಲ ಪಿತೃದೋಷ ಹೋಗ್ಲಿಕ್ಕೋಸ್ಕರ ಈ ತಿಲಹೋಮ.
ವಿಷ್ಣವೇ ನಮಃ. ಹಾಕು, ಇನ್ನು ಸ್ವಲ್ಪ ಆಯ್ತಾ? ಫಲೇನ ಕೆಳಗಿಟ್ಕೊಳ್ಳಿ. ಫಲೇನ ಫಲಿತಂ ಸರ್ವಂ ತ್ರೈಲೋಕ್ಯಂ ಚತುರಾಚರಂ ತಸ್ಮಾತ್ ಫಲಪ್ರದಾನೇನ ಬಲಾಶ್ಚ ಮನೋರಥಾನ್ ವೇದಾಹಿ ಯಜ್ಞಾಸಮಭಿಪ್ರವೃತ್ತಾನ್ ಕಾಲಾನುಗೋರ್ವಾವಿಹಿತಾ ಅಸ್ಯ ಯಜ್ಞಾನ್ ತಸ್ಮಾದಿದಂ ಕಾಲವಿರಾನಜಾನ್ ತ್ರಯೋ ಜ್ಯೋತಿಷಂ ವೇದದ ವೇದ ಯಜ್ಞಾನ್ ಯೋ ಜ್ಯೋತಿಷಂ ವೇದ ಸ ವೇದ ಯಜ್ಞಾನಿತಿ.
ಯಾವದ್ಭೂಮಂಡಲಂ ದತ್ತೆ ಸಲೀಲವನಕಾನನಂ ತಾವತ್
ಮುಖಕ್ಕೆ
ಸಮಸ್ತ ಪ್ರೀತಪಾದ ನಿವಾರಣೋ ಕೃತಕರ್ಮ ಸಾಂಗತಾ ಫಲಸಿದ್ಧಿರಸ್ತು. ಪಿತರಃ ಸುಪ್ರಸನ್ನಾ ವರದಾ ಭವಂತು.
ನಿಮ್ಮಿಂದ ಪೂಜೆ ಮಾಡಿಸ್ಕೊಂಡು ಹೋಗಿ ಆಮೇಲೆ ಅವ್ರು ನಿಮಗೇನಾದರೂ ಅವರ ಅಭಿಪ್ರಾಯ ಹೇಳಿದಿದೆಯಾ?
ಹೇಳೋದಿದೆ. ಈಗ ಪೂಜೆ ಮಾಡಿಸ್ಕೊಂಡು ಹೋಗಿದ ನಂತರ ಕಾಲ್ ಮಾಡಿಬಿಟ್ಟು, ಭಟ್ರೆ ನಮಗೆ ನಿಮ್ಮ ಆ ಪೂಜೆ ನಿಮ್ಮಲ್ಲಿ ಪೂಜೆ ಮಾಡಿಸಿದ್ರಿಂದ ನಮಗೆ ಮದುವೆ ಫಿಕ್ಸ್ ಆಗಿದೆ, ಹಾಗೂ ನಮ್ಮ ಮಗನಿಗೆ ಉದ್ಯೋಗ ಪ್ರಾಪ್ತಿಯಾಗಿದೆ, ಹೆಣ್ಣು ಸಿಗ್ತಿರ್ಲಿಲ್ಲ, ಈ ಹೆಣ್ಣು ಸಿಕ್ಕೊಂಡ್ಬಿಟ್ಟು ಮದುವೆ ಆಗಿದೆ ಅಂತೇಳಿ ಖುಷಿಯಿಂದ ಹೇಳಿದ್ದು ಇದೆ. ನಾನು ಪೂಜೆ ಮಾಡಿಕೊಟ್ಟಿರ್ತಕ್ಕಂಥ ಪಾರ್ಟಿಗಳು ಇಲ್ಲಿಂದ ಮಾಡಿಸ್ಕೊಂಡು ಹೋದ್ಮೇಲೆ ಬೇರೆ ಜನಕ್ಕೂ ಹೇಳೋದಿದೆ. ಅಂದ್ರೆ ಗೋಕರ್ಣ ಕ್ಷೇತ್ರಕ್ಕೆ ಹೋಗ್ಬಿಟ್ಟು ಈ ಪುರ ನಾಗಭೂಷಣ ಭಟ್ ಹತ್ರ ಮಾಡಿಸ್ಕೊಂಡ್ ಬಂದಿದ್ದೀವಿ, ತುಂಬಾ ಚೆನ್ನಾಗಿ ಮಾಡಿಸ್ಕೊಟ್ಟಿದ್ದಾರೆ ಅವರು, ನೀವು ಅಥವಾ ಮಾಡಿಸ್ಕೊಂಡು ಬರ್ಬೋದು ಅಂತೇಳಿ ಅವ್ರನ್ನ ಸಂಪರ್ಕ ಮಾಡಿ ಅವತ್ತು ಯಾವ ರೀತಿ ಪೂಜೆ ಮಾಡಿಸಿದ ಅಂತ ಕೇಳ್ಕೊಂಡ್ಬಿಟ್ಟು ಬೇರೆ ಜನ ಬಂದದ್ದು ಇದೆ.
ಇನ್ನು ಒಬ್ರು ಪೂಜೆ ಮಾಡಿಸ್ಕೊಂಡು ಹೋಗಿ ಅವರಿಂದ ಇನ್ನೊಬ್ಬರು ಕಾಂಟ್ಯಾಕ್ಟ್ ಮಾಡಿ ಬಂದದ್ದು ಅಂತ.
ಹೌದು, ಈಗ ಕೆಲವೊಂದು ಜನ ಈಗ ಬರ್ತಿರ್ತಾರೆ ನಮ್ಮಲ್ಲಿ, ಪೂಜೆ ಮಾಡ್ಕೊಂಡು ಹೋಗಿರ್ತಾರೆ. ಅವರಿಗೆ ಖುಷಿಯಾಗಿ ಅವ್ರ ಹತ್ರ ಯಾರು ಹಿಂಗೆ ಕೇಳಿದಾಗ, ಇಲ್ಲ ನಾವು ಗೋಕರ್ಣ ಕ್ಷೇತ್ರಕ್ಕೆ ಹೋಗ್ಬಿಟ್ಟು ನಾಗಭೂಷಣ ಭಟ್ ಹತ್ರ ಮಾಡ್ಕೊಂಡ್ ಬಂದಿದ್ದೀವಿ, ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ಕೊಡ್ತಾರೆ, ಎಲ್ಲ ರೀತಿ ವ್ಯವಸ್ಥೆ ಇದೆ ಅಂತ ಅವ್ರು ಹೇಳ್ತಾರೆ. ಆಗ ಅವರು ನಮ್ಮಲ್ಲಿ ನನ್ನ ನಂಬರನ್ನ ಕೇಳ್ಕೊಂಡ್ಬಿಟ್ಟು ನನ್ನ ಹತ್ರ ಕಾಲ್ ಮಾಡಿ, ನಮಗೊಂದು ಎಂಥ ಪೂಜೆ ಮಾಡಿಸ್ಕೊಡ್ಬೇಕಾಗಿತ್ತು, ನಿಮ್ಮ ನಂಬರನ್ನ ಒಬ್ಬ ಹತ್ರ ನೀವು ಮಾಡ್ಕೊಡ್ತಕ್ಕಂಥ ಪೂಜೆ ಮಾಡ್ಕೊಡ್ತಕ್ಕಂಥ ಪಾರ್ಟಿ ಹತ್ರ ಕೇಳಿದೆ, ಇಲ್ಲ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ಅಂತೇಳಿ ಅವ್ರು ಹೇಳಿದ್ದಾರೆ.
ಅದಕ್ಕಾಗಿ ನಿಮ್ಮನ್ನು ಕಾಲ್ ಮಾಡಿಬಿಟ್ಟು ಬರ್ತೀವಿ ಅಂತ ಹೇಳದ್ದು ಇದೆ. ತುಂಬ ಖುಷಿಯಾಗಿ ಹೇಳೋದು, ಖುಷಿಯಾಗಿಬಿಟ್ಟು ನಮ್ಮ ಮತ್ತೆ ಬಂದು ಕಾಲ್ ಮಾಡೋದು ಇದೆ. ನಮ್ಮಲ್ಲಿ ಎಲ್ಲ ಭಾಷೆಯಿಂದನೂ ಪಾರ್ಟಿ ಬರ್ತಾರೆ. ತೆಲುಗು, ತಮಿಳು, ಕನ್ನಡ, ಹಿಂದಿ, ಮರಾಠಿ ಭಾಷೆ ಪಾರ್ಟಿ ಬಂದ ಆವ್ಯಾವ ಭಾಷೆ ಪಾರ್ಟಿ ಬಂದಾಗ ಆವ್ಯಾವ ರೀತಿ ಅಂತ ಅದೇ ರೀತಿಯಲ್ಲೇ ಮಾಡಿಸ್ಕೊಡ್ತೀವಿ. ತೆಲುಗು ಪಾರ್ಟಿ ಬಂದರೆ ತೆಲುಗು ಭಾಷೆಯಲ್ಲೇ ಮಾಡಿಸ್ಕೊಡ್ತೀವಿ, ಕನ್ನಡ ಪಾರ್ಟಿ ಬಂದರೆ ಕನ್ನಡ ಭಾಷೆಯಲ್ಲೇ ಮಾಡಿಸ್ಕೊಡ್ತೀವಿ, ಹಿಂದಿ ಜನ ಪಾರ್ಟಿ ಬಂದರೆ ಹಿಂದಿ ಒಳಗೆ ಮಾಡಿಸ್ಕೊಡ್ತೀವಿ, ತಮಿಳು ಬಂದರೆ ತಮಿಳಲ್ಲೇ ಮಾಡಿಸ್ಕೊಡ್ತೀವಿ.
ಅಂದರೆ ಅವರವರ ಭಾಷೆ ನೀವು ಅವ್ರ ಅದರಲ್ಲೇ ಅದೇ ಅವರೇ ಭಾಷೆಯಲ್ಲಿ ನೀವು ಅವರನ್ನು ಮಾತಾಡಿಸ್ತೀರಿ.
ಹೌದು, ಅವರವರ ಭಾಷೆ ಬಂದರೆ ಅವರವರ ಭಾಷೆಯಲ್ಲೇ ಮಾಡಿಸ್ಕೊಡ್ತೀವಿ.
ಈಗ ನಿಮ್ಮಲ್ಲಿಗೆ ಬರಬೇಕಂದ್ರೆ ಹೇಗೆ ಬರಬೇಕು ಒಂದು ಸ್ವಲ್ಪ ಹೇಳಿ.
ಈಗ ನಮ್ಮಲ್ಲಿ ಬರಬೇಕು ಅಂದರೆ ನನ್ನ ಚಾನಲ್ನಲ್ಲಿ ನಂಬರ್ ಇದೆ, ಆ ನಂಬರ್ನ ತಗೊಂಡ್ಬಿಟ್ಟು ಬುಕ್ ಮಾಡಿ ಬರಬೇಕಾಗತ್ತೆ. ಅಲ್ಲಿ ಬುಕ್ಕಿಂಗ್ ನಂಬರ್ ಇದೆ 9449318429. ಈ ನಂಬರಿಗೆ ಕಾಲ್ ಮಾಡಿಬಿಟ್ಟು ಬುಕ್ ಮಾಡಿಸ್ಕೊಂಡ್ಬಿಟ್ರೆ ಆಯಿತು. ಬಟ್ ಇಂಥ ದಿವ್ಸಕ್ಕೆ ನಾವು ಬರ್ತೀವಿ, ನಾವು ಪೂಜೆ ಮಾಡಿಕೊಡಿ ಅಂತ ಹೇಳಿದರೆ ನಾವು ಆ ದಿವ್ಸಕ್ಕೆ ಪೂಜೆ ಮಾಡಿಸ್ಕೊಡ್ತೀವಿ. ಈಗ ನಮ್ಮಲ್ಲಿ ಕೆಲವೊಂದು ಪಾರ್ಟಿ ಬರ್ತಾರೆ, ತೆಲುಗು, ಕನ್ನಡ ಅಥವಾ ಹಿಂದಿ, ಮಲಯಾಳಂ, ಎಲ್ಲ ರೀತಿಯಿಂದ ಎಲ್ಲ ರೀತಿಯ ಭಾಷೆಗಳನ್ನು ಬರ್ತಿರ್ತಾರೆ. ಅವರಿಗೆ ಬಂದ ಮೇಲೆ ನಮ್ಮ ಸಂಪೂರ್ಣವಾದ ರೀತಿಯಂಥ ವ್ಯವಸ್ಥೆ ಇದೆ. ಬಂದ ಪಾರ್ಟಿಗಳಿಗೆ ರೂಮ್ ವ್ಯವಸ್ಥೆ ಇದೆ, ತಿಂಡಿ ವ್ಯವಸ್ಥೆ ಇದೆ, ಊಟದ ವ್ಯವಸ್ಥೆ ಇದೆ. ಈಗ ನಮ್ಮಲ್ಲಿ ಪಾರ್ಟಿ ಬರ್ತಾರೆ, ಭಟ್ರೆ ನಾವು ಹೇಗೆ ಬರಬೇಕು ಅಂತ ಕೇಳ್ತಾರೆ. ಇಲ್ಲ, ನಮ್ಮ ಮನೆ ಇದೆ, ತಾಯಿಯೇ ದೇವರು ಅಂತ ನಮ್ಮ ಮನೆ ಇದೆ, ಅಲ್ಲಿಗೆ ಬರಬೇಕಾಗತ್ತೆ. ಬರೋಕ್ಕಿಂತ ಮುಂಚೆ ಕಾಲ್ ಮಾಡಿ ಬರಬೇಕಾಗತ್ತೆ. ನಿಮಗೆ ಬುಕ್ಕಿಂಗ್ ಮಾಡಿಬಿಟ್ಟು ನೀವು ಬರಬೇಕಾಗತ್ತೆ.
ಈಗ ಪೂಜೆ ಮಾಡಿಸ್ಲಿಕ್ಕೆ ಬರೋರು ಅವರು ಏನೇನನ್ನ ತರಬೇಕಾಗತ್ತೆ, ಆ ಥರ ಏನಾರು ಉಂಟಾ?
ಹಾಂ, ಇದೆ. ಪೂಜೆ ಮಾಡುವವರು ಉಟ್ಕೊಳ್ಳಿಕ್ಕೊಂದು ಬಿಳಿ ಶಲ್ಯ, ಬಿಳಿ ಪಂಚೆ ಬೇಕು. ಕಡೆ ಒಂದು ತೆಂಗಿನಕಾಯಿ ತಗೊಂಡ್ಬರ್ಬೇಕಾಗತ್ತೆ. ಕುಟುಂಬದಲ್ಲಿ ತೀರೋಗಿರ್ತಕ್ಕಂಥ ಹೆಸರನ್ನ ಬರ್ಕೊಂಡು ಬರ್ಬೇಕಾಗತ್ತೆ ಅವರು. ಯಾ ತಂದೆ ಕುಟುಂಬದಲ್ಲಿರ್ಬೋದು ಅಥವಾ ತಾಯಿ ಕುಟುಂಬದಲ್ಲಿ ಇರ್ಬೋದು, ಕುಟುಂಬದಲ್ಲಿ ಯಾರ್ಯಾರು ಹೆಂಗೆ ಹೆಂಗೆ ತೀರೋಗಿದ್ದಾರೆ ಅಂದ್ರೆ ಹೆಸರು ಬರ್ಕೊಂಡು ಬರ್ಬೇಕಾಗತ್ತೆ.
ಅದರ ಹೊರತಾಗಿ ಪೂಜೆಗೆ ಬೇಕಾದ ಎಲ್ಲ ವ್ಯವಸ್ಥೆನೂ ನೀವೇ ಮಾಡ್ತೀರಿ?
ಹೌದು, ಪೂಜೆ ಬೇಕು ಎಲ್ಲ ವ್ಯವಸ್ಥೆ ಸಾಮಾನು ನಮ್ಮ ಹತ್ರನೇ ಇರುತ್ತೆ. ಈಗ ಬುಕ್ಕಿಂಗ್ ಮಾಡ್ತಿರಲ್ಲ, ಅದು ಹಿಂದಿನ ದಿವಸನೇ ಎಲ್ಲ ಸಾಮಾನು ಎಲ್ಲ ಕಲಶ ಗಿಲಶ ಎಲ್ಲ ಹೂಡಿಬಿಟ್ಟು ಎಲ್ಲ ವ್ಯವಸ್ಥೆ ಮಾಡಿರ್ತೀವಿ.
ಕಡೆ ಮರುದಿವಸ ಅವರಿಗೆ ಪೂಜೆಗೆ ಕೂಡಿಸ್ತೀವಿ. ಅದೇ ದಿವಸ ಬೆಳಗ್ಗೆ ಮುಂಚೆನೇ ಆಗತ್ತೆ ಕೆಲಸ ಅಷ್ಟು. ಎಲ್ಲ ಹೂಡಿಟ್ಟು ಎಲ್ಲ ರೀತಿಯಿಂದ ಏನೇನು ಬೇಕೋ ಸಾಮಾನು ಎಲ್ಲ ನಾವೇ ತಗೊಂಡ್ಬರ್ತೀವಿ.
ಈಗ ಈ ಕೆಲವೊಂದು ಪೂಜೆ ಹೇಳಿದ್ರಲ್ಲ ನೀವು, ಅದನ್ನು ಯಾಕೆ ಮಾಡಿಸ್ಬೇಕಂತ ಹೇಳ್ತೀರಿ?
ಈಗ ಮೋಕ್ಷಾಂಬಲಿ ಪೂಜೆ ಅಂತಂದ್ರೆ ಕುಟುಂಬದಲ್ಲಿ ತಿರೋಗಿರ್ತಾರೆ, ಅವ್ರು ಹೇಗೆ ತಿರೋಗಿರ್ತಾರೆ ಅಂತ ಅವ್ರಿಗೆ ಗೊತ್ತಾಗೋದಿಲ್ಲ. ಈಗ ಅವರ ಮಕ್ಕಳಿಗೆ ಬರ್ತದೆ ದೋಷ. ಮಕ್ಕಳಿಗೆ ಬಂದಾಗ ಕೇಳಿಸ್ದಾಗಿಲ್ಲ ನಿಮಗೆ ಪಿತೃ ದೋಷ ಇದೆ ಅಂತ ಹೇಳ್ತಾರೆ. ಅವಾಗ ಈ ಪೂಜೆ ಮಾಡೋದ್ರಿಂದ ಹೋದಂಥ ಆತ್ಮಕ್ಕೆ ಶಾಂತಿ ಸಿಗ್ತದೆ. ಈ ಪಿಂಡ ಪ್ರದಾನ, ತರ್ಪಣ, ಹೋಮಗಳನ್ನ ಮಾಡಿದಾಗ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗ್ತದೆ. ಶಾಂತಿ ಸಿಕ್ಕಿ ಅವರು ತೃಪ್ತರಾಗಿ ಅವರಿಗೆ ಆಶೀರ್ವಾದವನ್ನು ಮಾಡ್ತಾರೆ. ಆಶೀರ್ವಾದ ಮಾಡುವುದರಿಂದ ಅವ್ರು ಏನು ಕೆಲಸಗಳನ್ನು ಮಾಡ್ತಿದ್ದಾರೋ ಆ ಕೆಲಸಗಳಲ್ಲಿ ಯಶಸ್ಸು, ಕೀರ್ತಿ ಪ್ರಾಪ್ತಿ ಆಗ್ತದೆ. ಆಗ ಅವರಿಗೆ ಒಂದು ಖುಷಿ ಆಗ್ತದೆ. ಖುಷಿ ಆಗ್ಬಿಟ್ಟು ಇಲ್ಲ ಭಟ್ರ ಹತ್ರ ಹೋಗಿ ಗೋಕರ್ಣದಲ್ಲಿ ನಾಗಭೂಷಣ ಭಟ್ರು ಅಂತಿದ್ದಾರೆ, ಅವ್ರ ಹತ್ರ ಹೋಗ್ಬಿಟ್ಟು ಮಾಡಿಸ್ಕೊಂಡು ಬಂದಿದ್ದೀನಿ, ಅವ್ರು ಮಾಡಿಕೊಟ್ಟಿರ್ತಕ್ಕಂಥ ಈ ಪೂಜೆಗಳಿಂದ ನಮಗೆ ಖುಷಿಯಾಗಿದೆ, ಸಂತೋಷ ಆಗಿದೆ ಅಂತ ಹೇಳ್ತಾರೆ.
ಈಗ ಒಂದೇ ದಿನಕ್ಕೆ ಒಂದು ಪಾರ್ಟಿ ಅಥವಾ ಬೇರೆ ಜಾಸ್ತಿ ಪಾರ್ಟಿ ಬರ್ಬೋದು. ಆವಾಗ ಅವರನ್ನು ಯಾವ ರೀತಿಯಾಗಿ ಮಾಡ್ತೀವಿ? ಸಾಮೂಹಿಕವಾಗ ಅಥವಾ ಇಂಡಿವಿಜುವಲ್?
ನಮ್ಮಲ್ಲಿ ಸಾಮೂಹಿಕ ಪದ್ಧತಿ ಇಲ್ಲ. ಒಂದೇ ಪೂಜೆ ಮಾಡುದ ಆದ್ರೆ ಈಗ 4 ಜನ ಬರ್ತಾರೆ, ಅವ್ರು ಮಾತ್ರ ಸಪ್ರೇಟಾಗಿ ಪೂಜೆ ಮಾಡಿಸ್ತೀವಿ. ನಮ್ಮ ಸಾಮೂಹಿಕ ಪೂಜೆ ಇಲ್ಲ.
ಅವರವರ ಸಮಸ್ಯೆಗೆ ತಕ್ಕಂತೆ
ಅವರವರ ಸಮಸ್ಯೆ ಇದ್ರೆ ಅವ್ರು ಹೇಳ್ತಾರೆ, ಬಟ್ ಈ ಸಮಸ್ಯೆ ಇದೆ ಮಾಡಿಸ್ಕೊಡಿ ಅಂತ ಹೇಳ್ತಾರೆ, ಅವ್ರು ನಾವು ಮಾಡಿಸ್ಕೊಡ್ತೀವಿ. ಬಂದ ಪಾರ್ಟಿಗಳಿಗೆ ಸಿಟ್ಟು ಮಾಡುವುದಾಗಲಿ ಅಥವಾ ಅವ್ರಿಗೆ ಬೈಯೋದಾಗಲಿ ಯಾವುದೂ ಇಲ್ಲ.
ಒಳ್ಳೆ ರೀತಿಯಲ್ಲಿ ಮಾಡಿಕೊಡ್ತೀವಿ.
ಒಳ್ಳೆ ರೀತಿಯಿಂದ ಪೂಜೆ ಮಾಡಿಸಿ ಅವ್ರನ್ನ ಕಳಿಸ್ಕೊಡ್ತೇವೆ, ಖುಷಿ ಮಾಡಿಸಿ ಕಳಿಸ್ಕೊಡ್ತೇವೆ. ಇಂಥ ಗೋಕರ್ಣದಲ್ಲಿ ನಾಗಭೂಷಣ ಭಟ್ ಇದ್ದಾರೆ, ಇಂಥ ಪೂಜಾ ಪಿತೃ ಪೂಜೆ ಮಾಡಿಸ್ಕೊಡ್ತೇವೆ, ಚಲೋ ಮಾಡಿಸ್ಕೊಡ್ತೇವೆ ಅಂತ ಅವರು ಹೇಳ್ತಾರೆ.
ಒಳ್ಳೆಯ ಅಭಿಪ್ರಾಯ ಇದೆ.
ಒಳ್ಳೆ ಅಭಿಪ್ರಾಯ ಇದೆ. ಒಳ್ಳೆ ಅಭಿಪ್ರಾಯ ಅಂದ್ರೆ ಏನು? ಒಳ್ಳೆ ಪೂಜೆ ಮಾಡಿಸ್ಕೊಡ್ತಾರೆ ಅಂತ ಹೇಳ್ತಾರೆ. ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಶಾಸ್ತ್ರ ಪದ್ಧತಿಯಂತೆ ಮಾಡಿಸ್ಕೊಡ್ತಾರೆ ಅಂತ ಹೇಳ್ತಾರೆ. ಈ ಕಾಣಿಸ್ತಾ ಇರ್ತಕ್ಕಂಥ ನಂಬರು 9449318429, ಇದಕ್ಕೆ ಕಾಲ್ ಮಾಡಿ ಸಂಪರ್ಕ ಮಾಡಿ. ನಮ್ಮ ವಿಡಿಯೋವನ್ನು ನೋಡಿ, ವಿಡಿಯೋದಲ್ಲಿ ಯಾವ ರೀತಿ ಪೂಜೆ ಮಾಡ್ತೀವಿ ಅಂತ ನೋಡಿ, ನೋಡಿಬಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಂಪರ್ಕ ಮಾಡಿ.
ಆಯಿತು ಭಟ್ರು, ನಮಸ್ಕಾರ.
ನಮಸ್ಕಾರ.